ನೀವಿದ್ದಾಗ ಕಾಂಡಮ್ಗೆ ಎಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ರಿ?
ನಾವು ನಮ್ಗೆ ಇನ್ವೆಸ್ಟ್ ಏನು ಮಾಡಲ್ಲ, ಗೌರ್ಮೆಂಟಿಂದ ನಮ್ಗೆ ಕೊಡುತ್ತಾರೆ. ನಾವು ಕೇಸ್ ಮಾಡ್ಬೋದು, ನಮ್ಮನ್ನು ಪೊಲೀಸ್ಗಳು ಕೇಳಂಗಿಲ್ಲ. Section three seventy seven act ಪ್ರಕಾರ my body my rights, ನನ್ನ ದೇಹ ನನ್ನ ಹಕ್ಕು ಅನ್ನೋ ಕಾನೂನುಗಳಿದೆ.
ಹ್ಞೂ.
ನಾವು ನನ್ನ ದೇಹನ ನಾನು ಯಾವ ಥರನಾದರೂ ಯೂಸ್ ಮಾಡ್ಬೋದು. ಸೆಕ್ಸ್ ವರ್ಕ್ ಅನ್ನೋದು ಇಲ್ಲೀಗಲ್ ಅಲ್ಲ, ಲೀಗಲ್. ಪಬ್ಲಿಕ್ಕಿಂದ ಟೂ ಕಿಲೋಮೀಟರ್ಸ್ ದೂರದಲ್ಲಿ ಸೆಕ್ಸ್ ವರ್ಕ್ ಮಾಡೋ ಥರ ಕಾನೂನುಗಳಿದೆ.
ಓಕೆ ಓಕೆ.
ಅಂದರೆ ಪಬ್ಲಿಕ್ ಗ್ಯಾದರ್ ಇರೋ ಕಡೆ ಇರಬಾರ್ದು.
ಹಾಂ ಹಾಂ ಹಾಂ.
ಅದು ಕೆಲವೊಂದು ಕೆಲವೊಂದು ರೂಲ್ಸ್ಗಳಿದೆ, ಅದನ್ನು ಫಾಲೋ ಮಾಡಬೇಕು. ಸೆಕ್ಸ್ ವರ್ಕ್ ಮಾಡಬೇಕಾದ್ರೆ ನಮಗೇನೇನು ಥರ ಪಾಲಿಸೀಸ್ ಇದೆ, ನಮಗೇನೇನು ಕಾನೂನುಗಳಿದೆ, ಅದನ್ನು ಅವ್ರಿಗೆ ಅರ್ಥ ಮಾಡಿಸೋದು, ಕಮ್ಯುನಿಟಿ ಮೀಟಿಂಗ್ಗಳು ಮಾಡೋದು. ಈ ರೋಡಲ್ಲಿ ನಿಂತ್ಕೊಂಡು ಅವ್ರ ಕಾಟ ಇವ್ರ ಕಾಟ ಅಂತ ತಡೆಯಲ್ಲ, ತಡೆಯೋಕ್ಕಾಗದೆ ನಾನು ಒಂದು ಎನ್ ಜಿ ಒದಲ್ಲಿ ಕೆಲಸಕ್ಕೆ ಸೇರ್ಕೋತೀನಿ.
ಸರಿ, ಕಾಂಡಮು ಯಾವಾಗಲೂ ರೆಗ್ಯುಲರ್ ಆಗಿ ಸ್ಟಾಕ್ ಇರುತ್ತೆ ನಿಮ್ಮಲ್ಲಿ?
ಹಾಂ, ಕಾಂಡಮ್ ಸಪ್ಲೈನೂ ಮಾಡ್ತದೆ ಎನ್ ಜಿ ಒಗಳು.
ಓಕೆ.
ಕೆಲವೊಂದು ಎನ್ ಜಿ ಒಗಳು ಅದಕ್ಕೆ ಅಂತಲೇ ವರ್ಕ್ ಮಾಡುತ್ತೆ. ಎಲ್ಲಿ ಟ್ರಾನ್ಸ್ಜೆಂಡರ್ಸೇ ಆಗಿರ್ಬೋದು, ಸೆಕ್ಸ್ ವರ್ಕರ್ಸ್ ಎಲ್ಲಿ ನಿಂತಿರ್ತಾರೋ ಅಲ್ಲಿ ಪ್ರಾಬ್ಲಮ್ಸ್ ಕಾಮನ್ ಆಗಿ ಇದ್ದೇ ಇರುತ್ತೆ. ಅಲ್ಲಿ ಹೈವೇಲಿ ಹೋಗ್ತಾ, ಲಾರಿಗಳಲ್ಲಿ ಹೋಗ್ತಾ ಇರ್ತಾರೆ, ಅವರು ನೋಡಿ ನಮ್ಮನ್ನ ಅಟ್ರಾಕ್ಟ್ ಆಗಿ ಬರ್ತಾರೆ.
ಶಿರಾಗೋದೆ ಅಂತ ಹೇಳಿದ್ರಲ್ಲ ಸೆಕ್ಸ್ ವರ್ಕರ್ ಆಗಿ, ಅಲ್ಲಿ ಎಷ್ಟು ದಿನ ಇದ್ರಿ?
ಅಲ್ಲಿ ಒಂದು ಸೆವೆನ್ ಮಂತ್ಸ್ ಇದ್ದೆ.
ಓ, ಹೇಗಿತ್ತು ಶಿ ಶಿರಾದಲ್ಲಿ ಸೆಕ್ಸ್ ವರ್ಕರ್ ಲೈಫು? ಅಲ್ಲಿ ಎಲ್ಲ ಸೇಫ್ಟಿ ಇದೆಯಾ ನಿಮಗೆ, ಅಥವಾ ಅಲ್ಲೂ ಕೂಡ ಪೊರ್ಕಿಗಳ ಕಾಟನ, ಗಿರಾಕಿಗಳು ಬರ್ತಾ ಇದ್ರಾ?
ಅಲ್ಲೂ
ಯಾಕೆಂದರೆ ಹೈವೇ ರೋಡು, ಮುಂಬೈ ಪೂನಾದ್ದು.
ಅಲ್ಲೆಲ್ಲ ಬರ್ತಾರೆ, ಬಟ್ ಎಲ್ಲ ಇವಾಗ ಒಂದು ಟ್ರಾನ್ಸ್ಜೆಂಡರ್ ಎಲ್ಲಿರ್ತಾರೋ ಅಲ್ಲಿ ಪೊರ್ಕಿಗಳ ಕಾಟನೂ ಇರುತ್ತೆ, ಗೂಂಡಾಯಿಸಮ್ ಕಾಟನೂ ಇರುತ್ತೆ, ಪ್ರತಿಯೊಂದು ಕಡೆನೂ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ.
ಅಲ್ಲಿ ಪರ್ಟಿಕ್ಯುಲರ್ ಇದೇ ಪ್ಲೇಸಲ್ಲೇ ಇರುತ್ತೆ, ಇದೇ ಪ್ಲೇಸಲ್ಲೇ ಇರುತ್ತೆ ಅಂತಲ್ಲ. ಎಲ್ಲಿ ಟ್ರಾನ್ಸ್ಜೆಂಡರ್ಸೇ ಆಗಿರ್ಬೋದು, ಸೆಕ್ಸ್ ವರ್ಕರ್ಸ್ ಎಲ್ಲಿ ನಿಂತಿರ್ತಾರೋ ಅಲ್ಲಿ ಪ್ರಾಬ್ಲಮ್ಸ್ ಕಾಮನಾಗಿ ಇದ್ದೇ ಇರುತ್ತೆ.
ಓಕೆ.
ಅದನ್ನೆಲ್ಲ ಎದುರಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಎದುರಿಸಿದ್ರೇ ಆಗುತ್ತೆ, ಇಲ್ಲಾಂದರೆ ಲೈಫ್ ಲೀಡ್ ಮಾಡೋದೇ ಕಷ್ಟ.
ಓಕೆ, ಅಂದರೆ ಮಹಾರಾಷ್ಟ್ರದಿಂದಲೂ ಗಿರಾಕಿಗಳು ಬರ್ತಾ ಇದ್ರಾ?
ಹಾಂ, ಅಲ್ಲಿ ಹೈವೇಲಿ ಹೋಗ್ತಾ, ಲಾರಿಗಳಲ್ಲಿ ಹೋಗ್ತಾ ಇರ್ತಾರೆ, ಅವರು ನೋಡಿ ನಮ್ಮನ್ನ ಅಟ್ರಾಕ್ಟ್ ಆಗಿ ಬರ್ತಾರೆ.
ಹ್ಞೂ ಹ್ಞೂ. ಅಂದರೆ ಲಾರಿಯವರೇ ಜಾಸ್ತಿ ನಿಮಗೆ ಕಸ್ಟಮರು?
ಲಾರಿ ಬರ್ತಾರೆ, ಲೋಕಲ್ಗಳು ಬರ್ತಾರೆ, ಲೋಕಲ್ ಕಸ್ಟಮರ್ಸು.
ರೆಗ್ಯುಲರ್ ಆಗಿ ಬರೋರಿದ್ರಾ ಕಸ್ಟಮರ್ ಆಗಿ?
ಹಾಂ, ರೆಗ್ಯುಲರಾಗಿ ಬರೋರು ಇರ್ತಾರೆ. ಫೋನ್ ನಂಬರ್ ಕೊಡ್ತಾರೆ, ಫೋನ್ ಮಾಡ್ಕೊಂಡು ಬರ್ತಾರೆ, ರೆಗ್ಯುಲರಾಗೂ ಬರ್ತಾರೆ.
ರೆಗ್ಯುಲರಾಗಿ. ಹ್ಞೂ ಹ್ಞೂ ಹ್ಞೂ. ಆ ವೇಳೆಗಾಗಲೇ ನೀವು ಸ್ವಂತ ಮನೆ ಮಾಡಿದ್ರಿ, ಅಂದರೆ ಬಾಡಿಗೆ ಮನೆ, ಕಮ್ಯುನಿಟಿಯಿಂದ ಹೊರಗಡೆ ಬಂದು ಬಾಡಿಗೆ ಮನೆ ಮಾಡಿದ್ರಿ.
ಬಾಡಿಗೆ ಮನೆ ಮಾಡಿ.
ಓಕೆ, ನಿಮಗೆ ಡ್ರಗ್ಗಿಸ್ಟು ಅಟ್ಯಾಕ್ ಮಾಡಿದ್ದು ಶಿರಾದಲ್ಲಿ ಇರಬೇಕಾದ್ರೇನಾ?
ಹ್ಞೂ,
ಓಕೆ, ಅದಾದ ನಂತರ ಅಲ್ಲಿಗೆ ಸ್ಟಾಪು.
ಅಲ್ಲಿಗೆ ಸ್ಟಾಪ್.
ಓಕೆ, ನೆಕ್ಸ್ಟ್ ಏನು ನೀವು ಸಮಾಜ ಸೇವೆ ಅಂದರೆ?
ನಮ್ಮ ಜೀ ಅದಾದಮೇಲೆ ನನಗೆ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಸೆಕ್ಸ್ ವರ್ಕ್ ಮಾಡಬೇಕಾದ್ರೆ ನನಗೆ ಯಾವಾಗ ಅನ್ನಿಸ್ತೋ, ನನಗೆ ಮನಸ್ಸಿಗೆ ತುಂಬ ನೋವಾಯಿತು, ಮನಸ್ಸಿಗೆ ತುಂಬ ಬೇಜಾರಾಯಿತು. ಆವಾಗ ನಾವು ನಮ್ಮ ಒಂದು ಕೆಲಸ ಅಂತ ಮಾಡಿದ್ರೆ ನಮಗೂ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ವ, ಬೇರೆಗಳಿಂದ ನಾವು ಆರಾಮಾಗಿ ಕೆಲಸ ಮಾಡ್ಕೊಂಡು ಮನೆಗೆ ಹೋಗ್ಬೋದಲ್ವ. ಈ ರೋಡಲ್ಲಿ ನಿಂತ್ಕೊಂಡು ಅವ್ರ ಕಾಟ ಇವ್ರ ಕಾಟ ಅಂತ ತಡೆಯಲ್ಲ, ತಡೆಯೋಕ್ಕಾಗದೆ ನಾನು ಒಂದು ಎನ್ ಜಿ ಒದಲ್ಲಿ ಕೆಲಸಕ್ಕೆ ಸೇರ್ಕೋತೀನಿ.
ಓಕೆ, ಟೂ ಲೇಟ್ ಅಂತ ಅನ್ನಿಸ್ತು. ಯಾಕೆ ಗೊತ್ತಾ, ನೀವು being educated, B S C graduate, ಅದರಲ್ಲೂ ಎಮ್ ಎಸ್ ಸಿನ ಡಿಸ್ಕಂಟಿನ್ಯೂ ಮಾಡಿದವರು, ಮುಂಚೆನೇ ನೀವು ಯಾವುದಾದ್ರೂ ಕಂಪನಿಗೆ ಹೋಗಿದ್ರೆ ಒಂದು ರೀತಿಯಾಗಿ ಒಂದು ಗಂಭೀರವಾದಂತಹ ಒಂದು ಸಂಬಳನ ಪಡಿಬೋದಿತ್ತು ಅಂತ ನಿಮ್ಗೆ ಅನ್ಸಿದೆ, ಆ ಥರ ಏನಾದ್ರು ಟ್ರೈ ಮಾಡಿದ್ರಾ?
ಹ್ಞೂ ಆ್ಯಕ್ಚುಲಿ ಟ್ರೈ ಮಾಡಿದೆ.
ಹ್ಞೂ.
ಒಂದು ಉದ್ಯೋಗ ಮೇಳದಲ್ಲೆಲ್ಲ ನಾವು ಟ್ರೈ ಮಾಡಿದಾಗ ಟ್ರಾನ್ಸ್ಜೆಂಡರ್ಸ್ಗೆ ಯಾರೂ ಅಷ್ಟು ಬೇಗ ಮುಂದಕ್ಕೆ ಬರಲ್ಲ ಕೆಲ್ಸಕ್ಕೆ ತಗೊಳ್ಳೋಕ್ಕೆ ಆಗಿರ್ಬೋದು, ಪ್ರೈವೇಟ್ ಕಂಪನಿಗಳಲ್ಲಾಗಿರ್ಬೋದು. ನಾವು ಜೆಂಡರ್ ಚೇಂಜ್ ಮಾಡ್ಕೊಂಡಿದ್ದ ತಕ್ಷಣ ಕೆಲಸ ಟ್ರೈ ಮಾಡ್ತೀವಿ ಅಂದರೆ ಆಗಲ್ಲ. ನಮ್ಮದೇನು ಹೆಸ್ರಿರುತ್ತೆ ಅದನ್ನು ಚೇಂಜ್ ಮಾಡಿಸ್ಕೋಬೇಕು, ನಮ್ಮ ಪ್ರೂಫ್ಗಳೇನಿರುತ್ತೋ ಅದನ್ನು ಚೇಂಜ್ ಮಾಡ್ಕೊ, it's a long term procedures ಇರುತ್ತೆ, ಅದನ್ನು ಚೇಂಜ್ ಮಾಡ್ಕೋಬೇಕು, ನಮ್ಮ ಸರ್ಟಿಫಿಕೇಟ್ಸಲ್ಲಿ ಹೆಸ್ರುಗಳ ಚೇಂಜ್ ಮಾಡ್ಕೋಬೇಕು, ಇದೆಲ್ಲ ಪ್ರೊಸೀಜರ್ಸ್ ಇರುತ್ತೆ. ಅದೆಲ್ಲ ಚೇಂಜ್ ಆದಮೇಲೆ ಹೋಗೋಣ ಅಂತ ನಾನು ವೆಯ್ಟ್ ಮಾಡಿದೆ.
ವೆಯ್ಟ್ ಮಾಡಿದ್ರಿ. ನೀವು ಯಾವಾಗ ಕೃತಿಕಾ ಅಂತ ಹೆಸರು ಚೇಂಜ್ ಮಾಡ್ಕೊಂಡಿದ್ದು? ಬಂದ ತಕ್ಷಣನೇ, ಮನೆ ಬಿಟ್ಟು ಬಂದ ತಕ್ಷಣನೇ ಅಥವಾ ತುಂಬ ದಿನಗಳಾದ್ಮೇಲೆ ಹೇಗೆ?
ಬಂದಿದ ತಕ್ಷಣ ನೇಮ್ ಚೇಂಜ್ ಮಾಡ್ತಾರೆ, ಅಫಿಷಿಯಲಿ ಅನೌನ್ಸ್ ಆಗಿರಲ್ಲ, ಬಟ್ ನೇಮ್ ಚೇಂಜ್ ಮಾಡ್ತಾರೆ. ನಮ್ಮ ಸಮುದಾಯದವರೇ ನಮಗೆ ನೇಮ್ ಚೇಂಜ್ ಎಲ್ಲ ಮಾಡ್ತಾರೆ. ರೀತು ಅಂತ ಹೇಳಿದ್ನಲ್ವ ನಿಮ್ಗೆ ಆವಾಗಲೇ, ಆ ರೀತಿ ಹಾಕಿದಾಗ ನಮ್ಮನ್ನು ಒಂದು ರಿಜಿಸ್ಟರ್ ಮಾಡ್ಕೊಂಡಾಗ ಸಮುದಾಯಕ್ಕೆ ಅವ್ರು ನಮ್ಮ ನೇಮ್ ಚೇಂಜ್ ಮಾಡ್ತಾರೆ, ಎಲ್ಲನೂ ಚೇಂಜ್ ಮಾಡ್ತಾರೆ, ನೇಮ್ ಚೇಂಜ್ ಮಾಡ್ತಾರೆ. ಬಟ್ ನಮ್ದು ಆಧಾರ್ ಕಾರ್ಡ್ ಚೇಂಜ್ ಆಗಿರಲ್ಲ, ಬೇರೆ ಬೇರೆ ಡಾಕ್ಯುಮೆಂಟ್ಸಲ್ಲಿ ಚೇಂಜ್ ಆಗಿರಲ್ಲ. ಸೊ ಅದನ್ನೆಲ್ಲ ಚೇಂಜ್ ಮಾಡಿಸ್ಕೊಂಡಾಗ ನಮ್ಮದು ರಿಯಲ್ ಐಡೆಂಟಿಫಿಕೇಷನ್ ಅನ್ನೋದು ಬಂದಾಗ ನಾವು ಬೇರೆ ಬೇರೆ ಗೌರ್ಮೆಂಟ್ ಜಾಬ್ಸ್ ಆಗಿರ್ಬೋದು, ಬೇರೆ ಜಾಬ್ಸ್ ಆಗಿರ್ಬೋದು ಟ್ರೈ ಮಾಡ್ಬೋದು.
ನೀವು ಹೇಳಿದ್ರೆ ನಂಗೆ ಅಲ್ಲಿ ಬರ್ಬೇಕಾದ್ರೆ ಹಾಸನಲ್ಲೂ ಸೆಕ್ಸ್ ವರ್ಕ್ ಕೆಲಸ ಮಾಡಿದ್ದೆ ಅಂತ ಅಲ್ವಾ?
ಹ್ಞೂ, ಆ ಕುಣಿಗಲು ಆ ಕಡೆ ಎಲ್ಲ ಮಾಡಿದ್ವಿ.
ನಾವು ಮಾಡಿ. ಓಕೆ, ಅಲ್ಲೂ ಸ್ವಲ್ಪ ದಿನ.
ಒಂದು ಫಿಫ್ಟೀನ್ ಡೇಸ್ ಟೆನ್ ಡೇಸ್ ಆ ಥರ ಅಷ್ಟೆ.
ಓಕೆ, ನಿಮ್ಮ ಅಡ್ಡಗಳಿರುತ್ತಲ್ಲ ಅಲ್ಲೆಲ್ಲ ಹೋಗಿ.
ನಮ್ಮ ಫ್ರೆಂಡ್ ಸರ್ಕಲ್ಸ್ ಇರ್ತಾರಲ್ವ, ಅಲ್ಲಿ ಅವ್ರು ಫೋನ್ ಮಾಡ್ತಾರೆ, ಬಾ ಯಾರೂ ಇಲ್ಲ, ಆ ಥರ ಹೋದಾಗ ನಾವು ಹೋಗ್ತೀವಿ.
ನೀವು ಎನ್ ಜಿ ಒಗೆ ಸೇರ್ಕೊಳ್ತೀರಲ್ಲ, ಅದು ಏನು ಎನ್ ಜಿ ಒ, ಯಾವ ಬೇಸ್ಡ್ ಆನ್ ವರ್ಕ್ ಮಾಡೋದು?
ನಾನು ಅದಾದಮೇಲೆ ನಾನು ಒಂದು ನಮ್ಮ ಟ್ರಾನ್ಸ್ಜೆಂಡರ್ಸ್ದೇ ಒಂದು ಮೀಟಿಂಗ್ ಅಂತ ನಡೀತಾ ಇರುತ್ತೆ, ಅಲ್ಲಿಗೆ ಹೋದಾಗ ಅವರು ನಮ್ಮನ್ನು ನೋಡ್ತಾರೆ. ನನ್ನ ನೋಡಿದಾಗ ಇವರು ತುಂಬ ಆ್ಯಕ್ಟಿವ್ ಇದ್ದಾರೆ, ಕೆಲ್ಸಕ್ಕೆ ಸೇರ್ಕೋತೀರಾ ಅಂತ ಕೇಳ್ತಾರೆ. ಅವರು ನಮ್ಮನ್ನು ಕೆಲ್ಸಕ್ಕೆ ಸೇರಿಸ್ಕೋತಾರೆ. ನಮ್ಮದು ಅದು ಎನ್ ಜಿ ಒ ಹೆಸ್ರು ಬಂದುಬಿಟ್ಟು ಸಂಗಮ ಅಂತ. ಸಂಗಮ ಒಂದು ಎನ್ ಜಿ ಒ ನಡೆಸ್ತಿದೆ. ಅದು ಬರೀ ಟ್ರಾನ್ಸ್ಜೆಂಡರ್ಸ್ ಮೇಲೇ ವರ್ಕ್ ಮಾಡ್ತಿಲ್ಲ.
ಹ್ಞೂ.
ಎನ್ ಜಿ ಒ ಅನ್ನೋದು ಒಂದೊಂದು ಕ್ಯಾಟಗಿರಿ ಅಂತ ಏನಿಲ್ಲ. ನಮ್ಮ ಸ ನಾನು ಸೇರಿರೋ, ನಾನು ಜಾಬ್ ಮಾಡ್ತಾಯಿರೋ ಸಂಗಮ ಆಫೀಸ್ ಅಂತ ಏನಿದೆಯೋ ಅದು ಸ್ಲಮ್ಗಳಲ್ಲಿ ಕೆಲಸ ಮಾಡುತ್ತೆ, ಮೈಗ್ರೆಂಟ್ ಪೀಪಲ್ಸ್ ಕೆಲಸ ಮಾಡುತ್ತೆ, ಟ್ರಾನ್ಸ್ಜೆಂಡರ್ ಸೆಕ್ಸ್ ವರ್ಕರ್ಸ್ ಜೊತೆ ಕೆಲಸ ಮಾಡುತ್ತೆ, ಮತ್ತು ಫೀಮೇಲ್ ಸೆಕ್ಸ್ ವರ್ಕರ್ಸ್ ಜೊತೆ ಕೆಲಸ ಮಾಡುತ್ತೆ, ಇವ್ರಿಗೆಲ್ಲ ಸರ್ವಿಸ್ ಕೊಡುತ್ತೆ.
ಓ, ಹಾಗಾದರೆ your community part of this, one of the part ಅಷ್ಟೇ.
One of the part of Sangama.
Okay.
ಹ್ಞೂ, ಸಂಗಮ ಅನ್ನೋ N G O one of the part of community to transgenders ಮಾತ್ರ ಒಂದು ಪಾರ್ಟ್ ಇದೆ ಅಷ್ಟೇ.
ಹಾಂ, ಅಷ್ಟೇ. ಆ ಥರ ಬೇರೆ ಬೇರೆ ಪಾರ್ಟ್, ಬೇರೆ ಬೇರೆ ಸಮುದಾಯಕ್ಕೂ ಅವ್ರು ಕೆಲಸ ಮಾಡ್ತಾರೆ.
ಅದು ಬೇರೆ ಪಾರ್ಟ್ಸ್ ಕೆಲಸ ಮಾಡ್ತಿದ್ದಾರೆ.
ಓಕೆ, ನಿಮ್ಮ ಜಾಬ್ ಏನು, ನಿಮ್ಮ ರೋಲ್ ಏನು?
ನಾನು ಕಮ್ಯುನಿಟಿ ಆರ್ಗನೈಸರ್ ಆಗಿ ಸಂಗಮದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಕಮ್ಯುನಿಟಿಗೋಸ್ಕರನೇ ನಾನು ಕೆಲಸ ಮಾಡ್ತಿದ್ದೀನಿ.
ಓಕೆ, ನಿಮ್ಮ ಕಮ್ಯುನಿಟಿಗೋಸ್ಕರ ಏನು ಕೆಲಸ?
ಕೆಲಸ ಏನಂದರೆ, ಇವಾಗ ನಮ್ಮ ಕಮ್ಯುನಿಟಿಯವ್ರಿಗೆ ಎಷ್ಟೋ ಜನಕ್ಕೆ ಹೆಲ್ತ್ ಇಶ್ಯೂಸ್ ಇರುತ್ತೆ. ಆ ಹೆಲ್ತ್ ಕ್ಯಾಂಪ್ಗಳನ್ನು ಕಂಡಕ್ಟ್ ಮಾಡೋದು, ಮತ್ತು ನಮ್ಮ ಬಗ್ಗೆ ಅವೇರ್ನೆಸ್ ಕೊಡೋದು, ನಮ್ಮ ಒಂದು ಕಾನೂನುಗಳೇನಿರ್ತಾವೋ ಮತ್ತು ಅದನ್ನು ಅವಳಿಗೆ ಅರ್ಥೈಸೋದು, ಸೆಕ್ಸ್ ವರ್ಕ್ ಮಾಡಬೇಕಾದ್ರೆ ನಮಗೇನೇನು ಥರ ಪಾಲಿಸೀಸ್ ಇದೆ, ನಮಗೇನೇನು ಕಾನೂನುಗಳಿದೆ, ಅದನ್ನು ಅವ್ರಿಗೆ ಅರ್ಥ ಮಾಡಿಸೋದು, ಕಮ್ಯುನಿಟಿ ಮೀಟಿಂಗ್ಗಳು ಮಾಡೋದು, ಮತ್ತು ಅವ್ರಿಗೆ ಸೋಷಿಯಲ್ ಎಂಟರ್ಟೈನ್ಮೆಂಟ್ ಮಾಡಿಸ್ಕೊಡೋದು. ಅಂದರೆ ನೇಮ್ ಚೇಂಜ್ ಇರುತ್ತೆ, ಅದನ್ನು ಚೇಂಜ್ ಮಾಡಿಸ್ಕೊಡೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಪಾನ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಬೇರೆ ಬೇರೆ ಥರ ಡಾಕ್ಯುಮೆಂಟ್ಸ್ನೆಲ್ಲ ನಾವೇ ಸಂಗಮ ಕಡೆಯಿಂದನೇ ಫ್ರೀಯಾಗಿ ಮಾಡಿಕೊಡ್ತಾ ಇರೋದು.
ಓಕೆ, ನೀವು ಹೇಳಿದ್ರಿ ಏನಂತ, ಇವಾಗೊಂದು ಪಾಯಿಂಟ್ ಬಂತು ನೀವೇ ಹೇಳಿದ್ದು, ಸೆಕ್ಸ್ ವರ್ಕ್ ಮಾಡಬೇಕಾದ್ರೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ, ಅದ್ರ ಬಗ್ಗೆ ಎಲ್ಲ ಮಾಹಿತಿ ನಾ ಕೊಡ್ತೀವಿ ನಮ್ಮ ಸಮುದಾಯದವ್ರಿಗೆ ಅಂತ ಹೇಳಿ. ಬೀಯಿಂಗ್ ಎ your educated, ಏನೆಲ್ಲ ಇದೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್? ಲೈಂಗಿಕ ಕಾರ್ಯಕರ್ತೆಯರಿಗೆ ಯಾವ ರೀತಿ ರೀತಿ ನಿಯಮಗಳಿದೆ ಈ ಸಮಾಜದಲ್ಲಿ?
ಲಿಂಗತ್ವ ಮತ್ತು ಅಲ್ಪಸಂಖ್ಯಾತರಿಗೆ ನಾವು ಸೆಕ್ಸ್ ಮಾಡಬೇಕಾದ್ರೆ, ಲೈಂಗಿಕ ಅಲ್ಪಸಂಖ್ಯಾತರಿಗೆ ಏನಂದರೆ ಸೆಕ್ಸ್ ಮಾಡಬೇಕಾದ್ರೆ ಕೆಲವೊಂದು ಕಾನೂನುಗಳಿರ್ತವೆ. ನಾವು ಕೇಸ್ ಮಾಡ್ಬೋದು, ನಮ್ಮನ್ನು ಪೊಲೀಸ್ಗಳು ಕೇಳೋಂಗಿಲ್ಲ. Section three seventy seven act ಪ್ರಕಾರ my body my rights, ನನ್ನ ದೇಹ ನನ್ನ ಹಕ್ಕು ಅನ್ನೋ ಕಾನೂನುಗಳಿದೆ.
ಹ್ಞೂ
ನಾವು ನನ್ನ ದೇಹನ ನಾನು ಯಾವ ಥರನಾದರೂ ಯೂಸ್ ಮಾಡ್ಬೋದು. ಸೆಕ್ಸ್ ವರ್ಕ್ ಅನ್ನೋದು ಇಲ್ಲೀಗಲ್ ಅಲ್ಲ, ಲೀಗಲ್ಲು. ಯಾಕೆ? ಅದರಿಂದ ನಾವು ಸರ್ವಿಸ್ ಕೊಡ್ತೀವಿ, ಅವರು ನಮಗೆ ಮನಿ ದುಡ್ಡನ್ನು ಕೊಡ್ತಾರೆ, ಅದನ್ನ ಮಾಡ್ತೀವಿ.
ಹ್ಞೂ
ಅದು ಒಂದು ನಮ್ಮ ವೃತ್ತಿ ಅಂತಲೇ ನಾವು ಆಯ್ಕೆ ಮಾಡ್ಕೋತೀವಿ.
ಓಕೆ.
ಅದಕ್ಕೆ ಕೆಲವೊಂದು ಕಾನೂನುಗಳಿದೆ. ನನ್ನ ದೇಹ ನನ್ನ ಹಕ್ಕು ಆಗಿರ್ಬೋದು, ಅಥವಾ ನನ್ನ ಲಿಂಗತ್ವ ನನ್ನ ಹಕ್ಕು, ಈ ಥರ ಕೆಲವೊಂದು ಕಾನೂನುಗಳಿದೆ. ಅವ್ರಿಗೆ ಅರ್ಥೈಸೋದು. ಕ್ರೈಸಸ್ ಆದಾಗ ನಾವು ಅಟೆಂಡ್ ಮಾಡ್ತೀವಿ. ಕೆಲವ್ರಿಗೆ ಕ್ರೈಸಸ್ ಆದಾಗ ಕೆಲವರು ನಾವು ಹೋಗಿ ಅಟೆಂಡ್ ಮಾಡ್ತೀವಿ. ಏನೋ ಒಂದು ಸೆಕ್ಸ್ ವರ್ಕ್ ಮಾಡಬೇಕಾದ್ರೆ ಒಂದು ವ್ಯಕ್ತಿ, ಒಂದು ಟ್ರಾನ್ಸ್ಜೆಂಡರ್ ಪರ್ಸನ್ಗೆ ಈ ಕಡೆಯಿಂದ ಈ ಕಡೆ ರೋಡ್ ದಾಟಬೇಕಾದ್ರೆ ಒಂದು ಗಾಡಿ ಗುದ್ ಒಂದು ಬೈಕು ಆಕ್ಸಿಡೆಂಟ್ ಆಗಿರುತ್ತೆ, ಅವ್ರಿಗೆ ತುಂಬ ಇಂಜುರೀಸ್ ಆಗಿರುತ್ತೆ.
ಆಕ್ಸಿಡೆಂಟ್ ಹ್ಞೂ ಓಕೆ.
ಆದಾಗ ನಾವು ಆ ಕ್ರೈಸಿಸ್ ಹೆಂಗೆ ಅಟೆಂಡ್ ಮಾಡ್ತೀವಿ ಅಂದರೆ, ಅವ್ರ ಫ್ಯಾಮ್ಲಿ ಕೂಡ ಅವ್ರನ್ನ ಅಕ್ಸೆಪ್ಟ್ ಮಾಡಿಕೊಡಲ್ಲ ಆ ಟೈಮಲ್ಲಿ.
ಹ್ಞೂ
ಮತ್ತು ಸರ್ಕಾರನೂ ಕೂಡ ಕೆಲವೊಂದು ಹಾಸ್ಪಿಟ್ಲ್ಗಳಲ್ಲಿ ನೋಡೋದಿಲ್ಲ.
ಹ್ಞೂ
ಪ್ರೈವೇಟ್ಗಳಿಗೆ ಸೇರಿಸಿದಾಗ ದುಡ್ಡು ಜಾಸ್ತಿ, ಫ್ಯಾಮ್ಲಿನೂ ಅಕ್ಸೆಪ್ಟ್ ಮಾಡಲ್ಲ, ಮತ್ತು ಸರ್ಕಾರದ ಹಾಸ್ಪಿಟಲ್ಗಳಲ್ಲಿ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡಲ್ಲ ನಮ್ಮಂಥ ಸಮುದಾಯದವ್ರಿಗೆ.
ಪೊಲೀಸ್ ಕೇಸ್ ಆಗಬೇಕು, ಹಾಂ, ಅದಕ್ಕೆ ಬೇರೆ ರೂಲ್ಸ್ ರೆಗ್ಯುಲೇಷನ್.
ಹಾಂ, ಅದೇ ಥರ ಆದಾಗ ಅವರು ಏನು ಮಾಡ್ತಾರೆ, ಬೇರೆ ಸಿಚುವೇ ಆಪ್ಷನ್ ಇರಲ್ಲ. ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದಾಗ ಲಕ್ಷಾನುಗಟ್ಟಲೆ ದುಡ್ಡು ಕೇಳ್ತಾರೆ, ಫ್ಯಾಮ್ಲಿ ಅಕ್ಸೆಪ್ಟೆನ್ಸ್ ಇಲ್ಲ, ಸರ್ಕಾರದ ಬೆಂಬಲ ಇರಲ್ಲ.
ಹ್ಞೂ
ಅವಾಗ ಏನು ಮಾಡ್ತಾರೆ ಅವರು? ತೀರ್ಕೋತಾರೆ.
ಓಕೆ, ಈ ಥರ ಆಗಿದ್ದು ಉಂಟಾ?
ಈ ಥರ ತುಂಬಾ ಕೇಸಸ್ಗಳು, ಕ್ರೈಸಸ್ನ ನಾವು ಅಟೆಂಡ್ ಮಾಡ್ತೀವಿ.
ಓಕೆ.
ಮತ್ತು ಕೆಲವ್ರಿಗೆ ಏನೋ ಪೊಲೀಸ್ಗಳಿಂದ ಪ್ರಾಬ್ಲಮ್ ಆಗಿರುತ್ತೆ, ಅದನ್ನು ನಾವು ಕ್ರೈಸಸ್ನ ಅಟೆಂಡ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹಕ್ಕುಗಳನ್ನ ನಾವು ಪಡಿಕೊ ಪಡ್ಕೊಳ್ಳೋಕ್ಕೋಸ್ಕರ ನಮ್ಮ ಸಮುದಾಯದ ಪರ ನಾವು ನಾವು ಕಮ್ಯುನಿಟಿ ಆರ್ಗನೈಸರ್ ಆಗಿ ನಮ್ಮ ಸಂಗಮ ಕಡೆಯಿಂದ ನಾವು ಹೋಗಿ ಕ್ರೈಸಸ್ನ ಅಟೆಂಡ್ ಮಾಡ್ತೀವಿ.
ಸೆಕ್ಸ್ ವರ್ಕರು ಸೆಕ್ಸ್ ವರ್ಕ್ ಮಾಡೋದು ಒಂದು ರೀತಿಯಾಗಿ ನನ್ನ ದೇಹ ನನ್ನ ಹಕ್ಕು, ಆ ರೀತಿಯಾಗಿ ಇದೆ, ಕಾನೂನುಬದ್ಧವಾಗಿ ಮಾಡ್ಬೋದು ಅಂತ ಹೇಳಿ. ಇವಾಗ ಲೈಂಗಿಕ ಕಾರ್ಯಕರ್ತೆಯರು ಕೂಡ ರಿಜಿಸ್ಟ್ರೇಷನ್ ಮಾಡಿಸ್ಕೊಬೇಕಾ? ಯಾಕೆ ಅಂತ ಹೇಳಿದರೆ ನೀವು ಹೇಳಿದ್ರಿ ಆಕ್ಸಿಡೆಂಟ್ ಆಗುತ್ತೆ ರೋಡ್ ಕ್ರಾಸ್ ಮಾಡ್ಬೇಕಾರೆ ಅಂತ. ಅವ್ರು ಸೆಕ್ಸ್ ವರ್ಕರ್ ಅಂತ ಗೊತ್ತಿರಲ್ವಲ್ಲ, ಹೆಂಗೆ ಗೊತ್ತಾಗೋದು ನಿಮಗೆ? ನಿಮ್ಮಲ್ಲಿ ಏನೋ ರಿಜಿಸ್ಟ್ರೇಷನ್ ಇರುತ್ತಾ?
ಸೆಕ್ಸ್ ವರ್ಕರ್ ಅಂದರೆ ಏನು, ಕೆಲವರು ಓಪನ್ ಅಪ್ ಇರ್ತಾರೆ, ಕೆಲವರು ಓಪನ್ ಅಪ್ ಇರಲ್ಲ.
ಹ್ಞೂ.
ಓಪನ್ ಅಪ್ ಇರೋರು ಡೈರೆಕ್ಟಾಗಿ ಡೀಲ್ ಮಾಡ್ತಾರೆ. ಓಪನ್ ಅಪ್ ಆಗದೆ ಇರೋರು ಏನೂ ಕೆಲಸ ಮಾಡಲ್ಲ. ಅದನ್ನು ನಮ್ಮ ಸಂಗಮ ತುಂಬ ಮುಕ್ತವಾಗಿ ಡೀಲ್ ಮಾಡುತ್ತೆ.
ಓಕೆ, ಅಂದರೆ ಅವ್ರಿಗೆ ಮುಜುಗರ ಇರುತ್ತೆ, ಹೇಳ್ಕೊ
ಮುಜುಗರ ಇರುತ್ತೆ, ಕೆಲವರು ಹೇಳ್ಕೊಳ್ಳೋದಿಲ್ಲ, ಫ್ಯಾಮ್ಲಿ ಪ್ರಾಬ್ಲಮ್ಸ್ ಇರುತ್ತೆ, ಫ್ಯಾಮ್ಲಿ ಕಡೆಯಿಂದ ಏನಾದರೂ ಪ್ರಾಬ್ಲಮ್ಸ್ ಬರ್ಬೋದು, ಅಥವಾ ಪಬ್ಲಿಕ್ ಕಡೆಯಿಂದ ಏನಾದರೂ ಪ್ರಾಬ್ಲಮ್. ಕೆಲವ್ರಿಗೆ ಮುಜುಗರ ಇರುತ್ತೆ, ಅವ್ರು ಹೇಳ್ಕೊಳ್ಳೋದಿಲ್ಲ. ಆ ಹೇಳ್ಕೊಳ್ಳದೆ ಇರೋವಂಥ ಕ್ರೈಸಿಸ್ನ ನಾವು ಮುಕ್ತವಾಗಿ ಸಾಲ್ವ್ ಮಾಡಿಕೊಡೋದಾಗಿರ್ಬೋದು, ಇದೆಲ್ಲ ಮಾಡ್ತೀವಿ.
ಓಕೆ. ನಿಮ್ಮದು ಏನೋ ಏ ಮುಂಚೆ ಹೇಳಿದ್ರಲ್ಲ, ನಿಮ್ಮ ಸೆಷನ್ಗಳೆಲ್ಲ ಬರುತ್ತೆ ಲೈಂಗಿಕ ಕಾರ್ಯಕರ್ತೆಯರಿಗೆ, ಅದ್ರ ಮುಖಾಂತರ ಕೂಡ ನಾವು ಹೋರಾಟ ಮಾಡ್ಬೋದು ಅಂತ. ಏನೇನು ಸೆಷನ್ ಬರುತ್ತೆ ಅಂತ ಹೇಳ್ಬೋದಾ?
ಅದು ತುಂಬಾ ಇದೆ.
ಹ್ಞೂ, ನಿಮಗೆ ಗೊತ್ತಿರೋ ಅಷ್ಟು.
ಬಟ್ I T I P C ಸೆಕ್ಷನ್ಸ್ಗಳು, section three seventy seven act,
ಹ್ಞೂ ಹ್ಞೂ ಏನು ಹೇಳಿದ್ರಿ? ಸೆಕ್ಷನ್ ತ್ರೀ, ಅದೇ ನನ್ನ ನನ್ನ ದೇಹ ನನ್ನ ಹಕ್ಕು.
ನನ್ನ ದೇಹ ನನ್ನ ಹಕ್ಕು, ಇನ್ನೂ ಜಾಸ್ತಿನೇ ಇದೆ.
ಹಾಂ.
ಬಟ್ ಅದ್ರ ಬಗ್ಗೆ ನನಗೆ ಅಷ್ಟೊಂದು ಅರಿವಿಲ್ಲ, ಯಾಕಂದರೆ ತುಂಬಾ ಇದೆ ತಿಳ್ಕೊಳ್ಳೋದು.
ಹ್ಞೂ. ಇವಾಗ ನನ್ನ ದೇಹ ನನ್ನ ಹಕ್ಕು ಅಂದರೆ ಇದು ಸ್ವಲ್ಪ ಬೋಲ್ಡ್ ಕನ್ವರ್ಸೇಷನ್ ಆಗಿರುತ್ತೆ. ಭಾರತದಂಥ ಸಾಂಪ್ರದಾಯಿಕ ದೇಶದಲ್ಲಿ ಬಿಕಿನಿ ಹಾಕ್ಕೊಂಡು ಸೆಕ್ಸ್ ವರ್ಕರು ಕಸ್ಟಮರ್ನ ಕರಿಬಹುದಾ?
ಕರಿಬೋದು, ಅದರಲ್ಲೇನಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವು ಆಪ್ಷನ್ನೇ ಇಲ್ಲ ಸಮುದಾಯದವ್ರಿಗೆ, ಸೆಕ್ಸ್ ವರ್ಕ್ ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲದೆ ಇರೋ ಕಾರಣ ನಾವು ಅದರಲ್ಲಿ ನಮ್ಮ ಸಂಪ್ರದಾಯ ಭಾರತ ಅಂತ ನಾವು ನೀವು ಹೇಳ್ತಿದ್ದೀರಾ ಕರೆಕ್ಟ್, ಬಟ್ ನೈಟ್ ಟೈಮ್ ಮಾತ್ರ ಆ ಥರ ಎಕ್ಸ್ಪೋಸ್ ಮಾಡ್ತೀವಿ, ಡೇ ಟೈಮಲ್ಲೆಲ್ಲ ಮಾಡಲ್ಲ.
ಹ್ಞೂ ಓಕೆ.
ಅಂದರೆ ನಾವು ಸಮಾಜನ ದೃಷ್ಟಿಕೋನದಲ್ಲಿಕ್ಕೊಂಡು ಕೆ ನಾವು ವರ್ಕ್ ಮಾಡಬೇಕಾಗಿರುತ್ತೆ. ಯಾಕಂದರೆ ಪಬ್ಲಿಕ್ ಅವೇರ್ನೆಸ್ ಇರಬೇಕು.
ಹ್ಞೂ.
ಪಬ್ಲಿಕ್ಕಿಂದ ಟೂ ಕಿಲೋಮೀಟರ್ಸ್ ದೂರದಲ್ಲಿ ಸೆಕ್ಸ್ ವರ್ಕ್ ಮಾಡೋ ಥರ ಕಾನೂನುಗಳಿದೆ.
ಓಕೆ ಓಕೆ.
ಅಂದರೆ ಪಬ್ಲಿಕ್ ಗ್ಯಾದರ್ ಇರೋ ಕಡೆ ಇರಬಾರ್ದು.
ಹಾಂ ಹಾಂ ಹಾಂ.
ಅದು ಕೆಲವೊಂದು ಕೆಲವೊಂದು ರೂಲ್ಸ್ಗಳಿದೆ, ಅದನ್ನು ಫಾಲೋ ಮಾಡಬೇಕು.
ಹ್ಞೂ. ಹಾಗಾಗಿನೇ ನೀವು ಸಿಟಿ ಒಳಗಡೆ ಆಗಲಿ, ನಾನು ನೋಡ್ದಂಗೆ ಅಲ್ಲೆಲ್ಲ ಸೆಕ್ಸ್ ವರ್ಕರ್ ಇರಲ್ಲ, ಸಿಟಿಯಿಂದ ಆಚೆ ಜನಗಳೇ ಓಡಾಡ್ತಿರಲ್ಲ, ಎಲ್ಲೋ ರೋಡ್ ಸೈಡ್ ನಿಂತ್ಕೊಂಡು ತುಂಬ.
ಹ್ಞೂ ಹ್ಞೂ ಸಿಟಿಯಿಂದ ಆಚೆ ಬೇರೆ ಬೇರೆ, ಹಾಂ ಹಾಂ ನಿಂತ್ಕೊಂಡು ಆ ಥರ ಮಾಡಬೇಕು. ಅಂದರೆ ನಾವು ಸೆಕ್ಸ್ ವರ್ಕ್ ಮಾಡ್ತೀವಿ, ನನ್ನ ದೇಹ ನನ್ನ ಹಕ್ಕು ಅನ್ನೋದು ಎಷ್ಟು ನಮಗೇನು ಕಾನೂನು ಇದೆಯೋ ಆ ಕಾನೂನಲ್ಲೂ ಸಹ ನಾವು ಕೆಲವೊಂದು ಫಾಲೋ ಅಪ್ ಮಾಡಬೇಕಾಗಿರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವು ಎಲ್ಲಂದರೆ ಅಲ್ಲಿ ಮಾಡೋಕ್ಕಾಗಲ್ಲ. ಇವಾಗ ಬಸ್ ಸ್ಟ್ಯಾಂಡಲ್ಲಿ ಹೋಗಿ ನಿಂತ್ಕೊಂಡು ನಾವು ಮಾಡೋಕ್ಕಾಗಲ್ಲ.
ಹ್ಞೂ
ಅದಕ್ಕೆ ಅಂತ ಕೆಲವೊಂದು ಸ್ಪೆಸಿಫಿಕ್ ಫೇಸ್ಗಳಿರುತ್ತೆ, ಪ್ಲೇಸ್ಗಳಿರುತ್ತೆ. ಎರಡು ಕಿ ಟೂ ಕಿಲೋಮೀಟರ್ಸ್ ದೂರ ಸಿಟಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಮಾಡಬೇಕು, ಅಥವಾ ಕೆಲವೊಂದು ಪರ್ಮಿಟೆಡ್ ಪರ್ಮಿಷನ್ ತೊಗೊಂಡಿರೋ ರೂಮ್ಗಳಿರ್ತವೆ, ಆ ಥರ ಇದ್ರಲ್ಲಿ ನಾವು ಮಾಡಬೇಕು.
ಹ್ಮ್. ಓಕೆ. ಹಾಂ ಹಾಂ ಹಾಂ. ಎಲ್ಲಂದ್ರಲ್ಲೂ ಮಾಡೋಕ್ಕಾಗಲ್ಲ, ಏಕೆಂದರೆ
ಮಾಡೋಕ್ಕಾಗಲ್ಲ. ನಮ್ಮದು ನಮಗೆ ಯಾವುದೋ ಒಂದು ಕಾನೂನು ನಮ್ಗೆ ಕೊಟ್ಟಿದ್ದಾರೆ ಅಂದರೆ ಆ ಕಾನೂನಿಗೆ ನಾವು ಸಹ ಕಟ್ಟುಬದ್ಧರಾಗಿರಬೇಕು. ಅದಕ್ಕೆ ನಾವು ರೆಸ್ಪಾನ್ಸಿಬಲ್ ಆಗ್ತೀವಲ್ವಾ? ಸೊ ನಮ್ಮದು ಒಂದು ಕೆಲಸ ರೂಲ್ಸ್ ಇರ್ತವೆ, ಯಾವ ಪ್ಲೇಸಲ್ಲಿ ಯಾವ ಥರ ಇರಬೇಕು, ಅದನ್ನು ನಾವು ಫಾಲೋ ಅಪ್ ಕರೆಕ್ಟಾಗಿ ಮಾಡ್ಕೊಂಡೋದ್ರೆ ಎಲ್ಲಿ ಒಳ್ಳೆಯ ವಿಧಾನವಾದ ಎಲ್ಲಿ ನಮ್ಗೆ ಕರೆಕ್ಟಾಗಿ ಫಾಲೋ ಅಪ್ ಇರುತ್ತೋ ಅಲ್ಲಿ ಒಳ್ಳೆಯ ನೇಚರು ಕ್ರಿಯೇಟ್ ಆಗುತ್ತಲ್ವ.
ಹ್ಮ್. ಹೌದು. ಇವಾಗ ಆವ್ರೇಜ್ ರೇಷಿಯೋ ತಗೊಂಡ್ರೆ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಲಿ ಎಷ್ಟು ರೇಷಿಯೋ ಸೆಕ್ಸ್ ವರ್ಕರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ರೇಷಿಯೋ ಪ್ರಕಾರ ತಗೊಂಡ್ರೆ?
ಒಂದು ಸೆಕ್ಸ್ ವರ್ಕರಾಗಿ ಒಂದು ಸಿಕ್ಸ್ಟಿ ಫಿಫ್ಟಿ ಮಾಡ್ತಿದ್ದಾರೆ.
ಸಿಕ್ಸ್ಟಿ ಪರ್ಸೆಂಟ್. ಇನ್ನು ಉಳಿದವರು?
ಇನ್ನು ಉಳಿದವರು ಬೆಗ್ಗಿಂಗ್ ಮಾಡ್ತಾರೆ, ಕೆಲವರು ಜಾಬ್ಸ್ ಹೋಗ್ತಾರೆ, ಕೆಲವ್ರಿಗೆ ಗೌರ್ಮೆಂಟ್ ಅಪಾಯಿಂಟ್ಸ್ ಆಗಿರುತ್ತೆ, ಗೌರ್ಮೆಂಟ್ ಜಾಬ್ಗಳು ಮಾಡೋರು ಇದ್ದಾರೆ ನಮ್ಮ ಸಮುದಾಯದವರು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವ್ರದ್ದೇ ಆದಂಥ ಒಂದು ವೃತ್ತಿಯಲ್ಲಿ ಅವರು ಅವ್ರನ್ನ ತೊಡಗಿಸ್ಕೋತಾರೆ.
ಕಮ್ಯುನಿಟಿ ಆರ್ಗನೈಸರ್ ಆಗಿ ನೀವು ಕೆಲಸ ಮಾಡ್ತಾ ಇದ್ದೀರಲ್ಲ, ಆ ಸಂದರ್ಭದಲ್ಲಿ ಸಾಕಷ್ಟು ಜನ ಮಂಗಳಮುಖಿಯರಿಗೆ ಪ್ರತಿಯೊಂದ್ರ ಬಗ್ಗೆನೂ ಅವೇರ್ನೆಸ್ ಮೂಡಿಸ್ತಾ ಇರ್ತೀರ. ಹೆಲ್ತ್ ಬಗ್ಗೆ, ಹೆಲ್ತ್ ಅಂತ ತಗೊಂಡೋದಾಗ ಮನೆ ಬಿಟ್ಟು ಬಂದಿರ್ತಾರೆ, ಬಂದಾಗ ವಿಧಿ ಇಲ್ದಲೇ ಸೆಕ್ಸ್ ವರ್ಕರಾಗಿ ಕಾರ್ಯನ ನಿರ್ವಹಿಸಿರ್ತಾರೆ. ಅಂಥದ್ರಲ್ಲಿ ಅವೇರ್ನೆಸ್ ಇಲ್ದಲೇ ಏನಾದರೂ ಅವರು ಬೇರೆ ಬೇರೆ ಮಹಾಮಾರಿಗಳಿಗೆ ಬಲಿಯಾಗಿದ್ದುಂಟಾ?
ಆ ಥರ ನಾನು ಇನ್ನೂ ಯಾವುದೂ ನೋಡಿಲ್ಲ.
ಅಂದರೆ ಲೈಕ್ ಲೈಕ್ ನಾನು ಹೇಳ್ತಾ ಇರೋದು ಏಡ್ಸ್, ಎಚ್ ಐ ವಿ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಡ್ರಗ್ ಅಡಿಕ್ಟ್ ಆಗಿರ್ಬೋದು, ಆ ರೀತಿಯಾಗಿ ಕೇಸ್ಗಳು ನೀವು ಅಟೆಂಡ್ ಮಾಡಿದ್ದೀರಾ ಅಂತ ಕೇಳಿದೆ.
ಅವೇರ್ನೆಸ್ಸು ಇದ್ದೇ ಇರುತ್ತೆ. ಹ್ಞೂ ಆ ಥರ ಕೇಸುಗಳು ನಮ್ಮ ಜ ನಮ್ಮ ಕಮ್ಯುನಿಟಿಯಲ್ಲಿ ನಾವು ಆ ಥರ ಕೇಸುಗಳು ಅಟೆಂಡ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಆ ಥರ ಯಾರೂ ನಾನು ಆ್ಯಕ್ಚುಲಿ ನನ್ನ ಕಣ್ಣಿಗೆ ಫೈಂಡ್ ಔಟ್ ಆಗಿಲ್ಲ, ನನಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಬಟ್ ನಮ್ಗೆ ಯಾಕಂದರೆ ಯಾ ಎಚ್ ಐ ವಿ ಆಗಿರ್ಬೋದು, ಬೇರೆ ಬೇರೆ ಥರ ತ ಕಾಯಿಲೆಗಳು ನಮ್ಮ ಒಂದು ಸಮುದಾಯದವರು ಫಸ್ಟೇ ಹೇಳ್ತಾರೆ.
ಹ್ಞೂ.
ನಮಗೇನು ಗುರು ಅಂತಿರ್ತಾರೋ, ಮಮ್ಮಿ ಅಂತಿರ್ತಾರೋ, ಅವರು ನಮಗೆ ಫಸ್ಟೇ ಹೇಳ್ತಾರೆ ಯಾವ ಥರ ಮಾಡಬೇಕು sex work, safety without safety ಮಾಡಬಾರ್ದು, ಸೇಫ್ಟಿ ಹಾಕ್ಕೊಂಡು ಯಾವ ಥರ ಮಾಡಬೇಕು, ನಾವು ಯಾವ ಥರ ಮಾಡಿದ್ರೆ ಯಾವ ಥರ, ಏನು ತಿಂದರೆ ಏನು ಮಾಡಿದ್ರೆ, ಅದನ್ನೆಲ್ಲ ನಮಗೆ ಒಂದು ಅವೇರ್ನೆಸ್ ಕೊಟ್ಟಿರ್ತಾರೆ. ಅಂದರೆ ಲಿಟ್ಲ್ ಬಿಟ್ ಅವೇರ್ನೆಸ್ ನಮಗೆ ಕಮ್ಯುನಿಟಿಯಲ್ಲೇ ಕೊಡ್ತಾರೆ.
ಓಕೆ. ಹಾಗಾದ್ರೆ ಕಾಂಡಮು ಯಾವಾಗಲೂ ರೆಗ್ಯುಲರ್ ಆಗಿ ಸ್ಟಾಕ್ ಇರುತ್ತೆ ನಿಮ್ಮಲ್ಲಿ?
ಹಾಂ, ಕಾಂಡಮ್ ಸಪ್ಲೈನೂ ಮಾಡ್ತದೆ ಎನ್ ಜಿ ಒಗಳು.
ಓಕೆ.
ಕೆಲವೊಂದು ಎನ್ ಜಿ ಒಗಳು ಅದಕ್ಕೆ ಅಂತಲೇ ವರ್ಕ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ. ನೀವು ನೀವಿದ್ದಾಗ ಕಾಂಡಮ್ಗೆ ಎಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ರಿ?
ನಾವು ನಮ್ಗೆ ಇನ್ವೆಸ್ಟ್ ಏನು ಮಾಡಲ್ಲ, ಗೌರ್ಮೆಂಟಿಂದ ನಮ್ಗೆ ಕೊಡುತ್ತಾರೆ, ಎನ್ ಜಿ ಒಗಳು ಕೊಡ್ತಾರೆ.
ಕಾಂಡಮ್ನೇ ಕೊಡ್ತಾರಾ?
ಎನ್ ಜಿ ಒಗಳು ಅದ್ರ ಮೇಲೇ ಕೆಲಸ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ.
ಸೇಫ್ಟಿ ಯೂಸ್ ಮಾಡಬೇಕು, ಸೇಫ್ಟಿ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕಾಂಡಮ್ ಬಳಸಬೇಕು, ಆ ಥರ ಅವೇರ್ನೆಸ್ ಇರೋದ್ರಿಂದ ಎನ್ ಜಿ ಒಗಳು ನಮ್ಮ ಟ್ರಾನ್ಸ್ಜೆಂಡರ್ಸ್ಗೆ ಕಾ ಸೇಫ್ಟಿನ ಸಪ್ಲೈ ಮಾಡಿಕೊಡ್ತಾರೆ.
ಓಕೆ. ಹ್ಞೂ. ಓಕೆ. ಅವರೇಜ್ ಏನಾದ್ರು ತೊಗೊಂಡ್ರೆ ಒನ್ ಮಂತಿಗೆ ಎಷ್ಟು ಕಾಂಡಮ್ ಖಾಲಿ ಆಯಿತು ಅಂತ ಏನಾದರೂ ಹೇಳ್ಬೋದಾ? ಅಥವಾ ಒಂದು ವರ್ಷಕ್ಕೆ ಎಷ್ಟು ಕಾಂಡಮ್ ಪ್ಯಾಕೆಟ್ ಖಾಲಿ ಆಗ್ತಾ ಇತ್ತು ಅಂತ?
ನಾನು ಒನ್ ಒಂದು ಪರ್ಸನ್ಗೆ ಒಂದು ಟೂ ಎರಡೆರಡು ಹಾಕೋದು ಮಾಡ್ತೀವಿ ನಾವು. ತುಂಬ ಇದು ಮ ಸೇಫ್ಟಿನ ನೋಡ್ಕೊ ಆ ಉದ್ದೇಶದಿಂದ ಸೇಫ್ಟಿ ಎಷ್ಟು ಇಂಪಾರ್ಟೆಂಟೋ ನಾವು ಸೆಕ್ಸ್ ವರ್ಕ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಸೊ ಹಾಗಾಗಿ ನಾವು ಸೇಫ್ಟಿಗಳನ್ನ ಖಂಡಿತವಾಗಿ ಯೂಸ್ ಮಾಡೇ ಮಾಡ್ತೀವಿ.
ಖಂಡಿತ.
ಡಬಲ್ ವೇರ್ ಮಾಡಿಕೊಂಡು ನಾವು ಮಾಡ್ತೀವಿ.
ಓಕೆ.
ಕೆಲವರು ಸಿಂಗಲ್ ಯೂಸ್ ಮಾಡ್ತಾರೆ. ಡಬಲ್ ವೇರ್ ಮಾಡೋರದ್ದು ತುಂಬ ಜಾಸ್ತಿನೇ ಕಾಂಡಮ್ಸ್ ಯೂಸ್ ಮಾಡ್ತಾರೆ.
ಓಕೆ. ಓ, ಹಂಗಾದ್ರೆ ಕಾಂಡಮ್ಗೇನು ನೀವು ಇನ್ವೆಸ್ಟ್ ಮಾಡೋ ಅಂಥ ಅವಶ್ಯಕತೆ ಇರಲ್ಲ ಅಂದರೆ.
ಇರಲ್ಲ. ಅದು ಎನ್ ಜಿ ಒಗಳು ಸಪ್ಲೈ ಮಾಡ್ತವೆ.
ಓಕೆ.
ಕೆಲವೊಂದು ಎನ್ ಜಿ ಒಗಳು ಅದ್ರ ಮೇಲೇ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ
ನಿಮಗೆ ಬೇಸಿಕ್ಕು ಹೆಂಗೆ ಬಾ ಪಾಕೆಟಲ್ಲಿ ನಿಮ್ಮ ಬ್ಯಾಗಲ್ಲಿ ಮೇಕಪ್ ಐಟಮ್ ಹೇಗಿರುತ್ತೆ ಹಾಗೆ ಕಾಂಡಮ್ ಅನ್ನೋದು ಯಾವಾಗಲೂ ಇರಬೇಕು.
ಇಲ್ಲ, ನಾವು ಆ ಥರ ಇಲ್ಲ. ನಾನು ಆ ಥರ ಎಲ್ಲ ನಾವು ಹೊರಗಡೆ ಹೋದಾಗ ಆ ಥರ ಎಲ್ಲ ನಾವು ಕ್ಯಾರಿ ಮಾಡೋಲ್ಲ.
ಓಕೆ. ಹಾಂ.
ಅದಕ್ಕೆ ಅಂತ ಒಂದು ಪ್ಲೇಸ್ ಇರುತ್ತೆ, ಅಲ್ಲೇ ನಾವು ಅಲ್ಲೇ ಅಲ್ಲಿ ಇಕ್ಕಿರ್ತೀವಿ ಅಷ್ಟೇ.
ರಾತ್ರಿ ಅಷ್ಟೇ.
ಹಾಂ, ಡೇ ಟೈಮಲ್ಲೆಲ್ಲ ನಾವು ಆ ಥರ ಎಲ್ಲ ಮಾಡಲ್ಲ.
ಹ್ಞೂ, ಬ ಡೇ ಟೈಮಲ್ಲಿ ಎಲ್ಲೋ ಹೊರಗಡೆ ಹೋಗಬೇಕಾದ್ರೆ. ಓಕೆ.